ಶಿಷ್ಯ ಇದು ಹೃದಯದ ವಿಷ್ಯ. ತಂ ನಂ ತಂ ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಓ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಘಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನೆ ತಂ ನಂ ತಂ ನಂ ಎಂದಿದೆ. ಎಂತಹ ಅಮೋಘ ಗೀತೆ! ಹೃದಯ ಎಂದರೆ ಏನು, ಅದರಲ್ಲಿ ಏನೇನು ಇರುತ್ತದೆ, ಏಕೇಕೆ ಇರುತ್ತದೆ, ಹೇಗೆ ಹೇಗೆ ಇರುತ್ತದೆ ಎಂದೆಲ್ಲ ತಿಳಿಯಬೇಕಾದವರು ಹೋಗಬೇಕಾದುದು ಕಾರ್ಡಿಯಾಲಜಿಸ್ಟ್ ಬಳಿ ಅಲ್ಲ, ಕವಿಯ ಬಳಿ ಎನ್ನಲು ಈ ಒಂದು ಹಾಡು ಸಾಕು. ಸೋಶಿಯೋ ಎಕನಾಮಿಕ್ ಈಕ್ವಾಲಿಟಿಗೆ ಇದಕ್ಕಿಂತ ಉತ್ತಮ ಗೀತೆಯೇ ಇಲ್ಲ. ಕೈಯಲ್ಲಿನ ಹೊನ್ನ ಬಳೆ ಘಲ್ ಘಲ್ ಎಂದು ಕುಣಿದರೆ ಮಾತ್ರ ಅವಳ ಎದೆ ತಂ ನಂ ತಂ ನಂ ಎನ್ನುತ್ತದೆ. ಘಲ್ ಘಲ್ ಎನ್ನಬೇಕಾದರೆ ಕಡಿಮೆ ಎಂದರೆ ಪ್ರತಿ ಕೈಗೆ ಎರಡೆರಡು ಬಳೆಗಳು ಇರಲೇಬೇಕು. ಕವಿ ಬಳೆಗಳ ಸದ್ದಿನ ಬಗ್ಗೆ ಹೇಳಿರುವುದನ್ನೂ ಗಮನಿಸಿ. ಅದು ಗಲ್ ಅಲ್ಲ, ಘಲ್ ಎಂದರೆ ಮಹಾಪ್ರಾಣದ ಸದ್ದು. ಹತ್ತೋ ಹನ್ನೆರಡೋ ಗ್ರಾಮಿನವಾದರೆ ಗಲ್ ಎಂಬ ಅಲ್ಪಪ್ರಾಣ ಹೊರಡಿಸಿಯಾವು. ಘಲ್ ಎಂಬ ಮಹಾಪ್ರಾಣ ಹೊರಡಿಸಬೇಕಾದರೆ ತಲಾ ಇಪ್ಪತ್ತಿಪ್ಪತ್ತು ಗ್ರಾಮಿನ ನಾಲ್ಕು ಬಳೆಗಳು ಅವಳ ಕೈಯಲ್ಲಿವೆ. ಅದನ್ನು ಕೊಡಿಸಿದ ಇವನ ಮೇಲೆ ಪ್ರೀತಿ ಉಕ್ಕಿ ಹೃದಯ ತಂ ನಂ ತಂ ನಂ ಎಂದಿದೆ. ಇವನ ಆರ್ಥಿಕ ಮಟ್ಟ ಘಲ್ ಎಂದಷ್ಟು ಅವಳ ಸಾಮಾಜಿಕ ಮಟ್ಟ ತಂ ನಂ ಎನ್ನುತ್ತದೆ ಎನ್ನುವುದೇ ಸರ್ವಕಾಲಿಕ ಸಾಮಾಜಿಕ ಆರ್ಥಿಕ ಸಮಾನತೆಯ ಸೂತ್ರ. ಹೃದಯದ ಬಗ್ಗೆ ಒಬ್ಬೊಬ್ಬರದು ಒಂದೊಂದು ಬಗೆಯ ವಿಶ್ಲೇಷಣೆ. ಕಾಲುಗಳು ಗ್ರಾಸ್ ರೂಟ್ ಲೆವೆಲ್ ಕಾರ್ಯಕರ್ತರು, ಕೈಗಳು ಪಾರ್ಟಿ ಫಂಡ್ ಕಲೆಕ್ಷನ್ ಮಾಡುವ ಕಾರ್ಯಕರ್ತರು, ತಲೆ ಸ್ಲೋಗನ್ ಕೂಗಲು ಬಾಯನ್ನು ಇರಿಸಿಕೊಳ್ಳಬೇಕಾದ ಫ್ರೇಮ್ ವರ್ಕು, ಹೃದಯ ಹೈಕಮಾಂಡು ಎನ್ನುವುದು ನಿರ್ವಿವಾದ. ಅದು ಹೃದಯದ ಸ್ಟೇಟಸ್ ಆಯಿತು. ಆಕಾರ? ನಿನ್ನ ರೂಪು ಎದೆಯ ಕಲಕಿ ತನು ಮಿಂದಾಗ ಎಂಬ ಹಾಡಿನಲ್ಲಿ ರೂಪವೆಂಬ ಕಡ್ಡಿಯಿಂದ ಕಲಕಿದರೆ ತನುವನ್ನು ಒದ್ದೆ ಮಾಡುವಷ್ಟು ನೀರು ಹೃದಯದಿಂದ ತುಳುಕುತ್ತದೆ ಎನ್ನುವುದು ಸ್ಪಷ್ಟವಾಯಿತು. ಹೃದಯವನ್ನು ಬಾಂಡಲೆಯ ಉಪ್ಪಿಟ್ಟಿನಂತೆ ಕಲಕಿದರೂ ಅದರೊಳಗಿರುವ ಅಂಶಗಳು ಹೊರತುಳುಕಿದರೂ ಮನುಷ್ಯನಿಗೆ ಪ್ರೇಮದಲ್ಲಿ ಬೀಳುವುದರ ಹೊರತಾಗಿ ಏನೇನೂ ವ್ಯತ್ಯಾಸ ಆಗುವುದಿಲ್ಲ ಎನ್ನುವುದು ಇದರಿಂದ ತಿಳಿದು ಬಂತು. ಆದರೆ ಒಂದು ಕ್ಷಣ ನಿಲ್ಲಿ, ಹೃದಯ ಬಾಂಡಲೆಯಷ್ಟೋ ಬಕೆಟ್ನಷ್ಟೋ ಚಿಕ್ಕದಲ್ಲ, ಇನ್ನೂ ದೊಡ್ಡದು ಎನ್ನುತ್ತದೆ ಅಣ್ಣಾವರ ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ ಅನ್ನುವ ಹಾಡು. ನದಿಯೇ ಓಡುತ್ತಿರಬೇಕು ಎಂದರೆ ಹೃದಯವು ಮನುಷ್ಯನೆಂಬ ಕಾವೇರಿಯ ತಲಕಾವೇರಿ ಎನ್ನಬಹುದು ಅಲ್ಲವೇ ಎಂದು ಯೋಚಿಸುತ್ತಿರುವಾಗಲೇ ಹೃದಯ ನದಿಗಿಂತಲೂ ದೊಡ್ಡದು ಎಂದು ಸೂಚಿಸುತ್ತದೆ ಅಣ್ಣ ಅವರ ಮತ್ತೊಂದು ಹಾಡು, ಹೃದಯ ಸಮುದ್ರ ಕಲಕಿ. ಹೃದಯ ಜಲಾಶಯದಂತೆ ಇರುತ್ತದೆಂದು ಇವೆಲ್ಲ ಹಾಡುಗಳು ಹೇಳಿದ್ದರೆ, ತೈತ್ತಿರೀಯ ಉಪನಿಷತ್ತಿನ ಆಗ್ನೇರಾಪಹ, ಅಗ್ನಿಯಿಂದ ನೀರು ಎನ್ನುವುದನ್ನು ನಿಜವೆಂದು ರೂಪಿಸಲು ಎಂದೇ ಕೆಲವು ಕವಿಗಳು ಹೃದಯಕ್ಕೆ ಬೆಂಕಿ ಹಚ್ಚಿದ್ದಾರೆ ಎನಿಸುತ್ತದೆ. ದಿಲ್ ಜಲ್ತಾ ಹಾಯ್ ತೋ ಜಲ್ನೆ ದೇ, ಆಸೋ ನ ಬಹಾ ಫರಿಯಾದ್ ನ ಕರ್ ಎನ್ನುತ್ತಾ ಹೃದಯದ ಜ್ವಾಲೆ ಎಂದರೆ ಅಗ್ನಿಯೇ ಕಂಬನಿ, ಆಪ ಅಂದರೆ ಕಂಬನಿ ಎಂದರೆ ನೀರು, ಆಪಕ್ಕೆ ಮೂಲ ಎಂದು ಪ್ರತಿಪಾದಿಸುವುದೇ ಕವಿ ಸಫ್ದರ್ ಆಹ್ ಸೀತಾಪುರಿಯ ಆಶಯ ಇದ್ದೀತು. ಆದರೆ ಹೃದಯ ಸಮುದ್ರ ಕಲಕಿದಾಗ ರೋಷದ ಜ್ವಾಲೆ ಭುಗಿಲೇಳುತ್ತದೆ ಎನ್ನುವ ಕವಿ ದೊಡ್ಡರಂಗೆ ಗೌಡರು ಹೃದಯದಲ್ಲಿ ಅಗ್ನಿಯ ಕಿಡಿ ಇದೆ ಎಂದು ಸೂಚಿಸಿದ್ದಾರೆ. ಕವಿಗಳ ಈ ಹಾಡುಗಳಿಂದ ಹೃದಯ ಜಲಾಶಯವೋ ಅಥವಾ ಕಿಡಿಗೆ ಧಗಧಗಿಸುವ ಉರುವಲೋ ಎಂಬ ಗೊಂದಲ ಉಂಟಾಗುತ್ತದೆ. ಗೊಂದಲ ನಿವಾರಣೆಗೆಂದು ವಿಜ್ಞಾನಿಗಳನ್ನು ಕೇಳಿದರೆ ಅವರೋ ನೀರೇ ಅಗ್ನಿಯ ಮೂಲ, ಅದರಲ್ಲಿರುವ ಆಕ್ಸಿಜನ್ನೇ ಬೆಂಕಿಯ ಅತ್ಯುತ್ತಮ ಸ್ನೇಹಿತ ಎನ್ನುತ್ತಾರೆ. ಹೃದಯ ಮುಷ್ಟಿಗಾತ್ರದ ನಿಶ್ಚಲ ಮಾಂಸದ ಮುದ್ದೆ ಎಂದು ವೈದ್ಯಕೀಯ ಹೇಳಿದರೆ, my heart is running fast ಎಂದು ಇಂಡಿಯಾನಾದ ಕವಿ ಗಾಯಕ ಕೋಡಿ ಕಾಲಿಯರ್ ಹೇಳುತ್ತಾ ಹೃದಯಕ್ಕೆ ಕಾಲುಗಳಿವೆ ಎಂದು ಸೂಚಿಸುತ್ತಾರೆ. ಹೃದಯಕ್ಕೆ ಕಣ್ಣಿದೆ ಎನ್ನಲು ದಿಲ್ ಕೀ ನಜರ್ ಸೇ ಹಾಡು ಸಾಕ್ಷಿಯಾದರೆ, ದಿಲ್ ಕಿ ಬಾತ್ ಬತಾವೂ ಎನ್ನುವ ಎನ್ನುತ್ತಾ ಅದಕ್ಕೆ ಬಾಯಿ ಇದೆ ಎನ್ನುತ್ತದೆ ಬಾಲಿವುಡ್. ಹೃದಯದ ಹೃದಯ ದೇಹದೊಳಗಿರುವ ದೇಹ, ಹೃದಯ ದೇಹದೊಳಗಿರುವ ದೇಹ. ಕೆಲವರ ಹೃದಯದಲ್ಲಿ ಪ್ರೀತಿ ಚಿಗುರುತ್ತದಂತೆ. ಅಲ್ಲಿಗೆ ಅದು ಗಿಡವೋ ಮರವೋ ಆಗಿರಬೇಕು ಎನ್ನುವುದಕ್ಕೂ ಕವನಗಳಲ್ಲಿ ಪುಷ್ಟಿ ದೊರಕುತ್ತದೆ. ದಿಲ್ ಕಿ ಝರೋಕೆ ಮೇ ತುಜ್ಕೋ ಬಿಠಾಕರ್ ಎನ್ನುತ್ತಾ ಹೃದಯವೆಂದರೆ ಝರೋಕೆ ಎಂದರೆ ವೆಂಟಿಲೇಟರ್ ಎನ್ನುತ್ತದೆ ಬಾಲಿವುಡ್. ವೈದ್ಯರೋ ಹೃದಯದಲ್ಲಿ ಹೋಲ್ ಇದ್ದರೇನೆ ವೆಂಟಿಲೇಟರ್ನಲ್ಲಿ ಇರಬೇಕೆನ್ನುತ್ತಾರೆ. ಗದ್ಯದಲ್ಲಿಯೂ ಹೃದಯದ ಕಾರ್ಪೆಂಟ್ರಿಯು ಹೃದಯವು ಕಾರ್ಪೆಂಟ್ರಿ ಐಟಮ್ಮೇ. ನನ್ನ ಹೃದಯದ ಬಾಗಿಲನ್ನು ತಟ್ಟಿದನು ತಟ್ಟಿದಳು ಎನ್ನುವಾಗ ಅದು ಬಾಗಿಲು. ನನ್ನ ಹೃದಯದಲ್ಲಿ ಇಣಿಕಿ ನೋಡಿದರೆ ನೀನೇ ಕಾಣುವೆ ಪ್ರಿಯೆ ಎಂದಾಗ ಅದು ಕಿಟಕಿ. ಹೃದಯ ಸಿಂಹಾಸನದಲ್ಲಿ ನಿನ್ನನ್ನು ಕೂರಿಸುವೆ ಎಂದಾಗ ಅದೊಂದು ಕುರ್ಚಿ. ಒಟ್ಟಿನಲ್ಲಿ ಹೃದಯವೆಂದರೆ ಒಂದು ಮರದ ಪೀಸ್, ಆದ್ದರಿಂದಲೇ ಅದರದು ಮರ್ಮರ.
ಹೃದಯದ ಆರೋಗ್ಯಕ್ಕೂ ತಿನಿಸುಗಳಿಗೂ ಸಂಬಂಧವಿದೆ ಎನ್ನುತ್ತಾರೆ ದಿಲ್ ಕಾ ಹಾಲ್ ಸುನ್ ದಿಲ್ ಬಾಲ್ ದಿಲ್ ಕಾ ಹಾಲ್ ಸುನ್ ದಿಲ್ ವಾಲಾ ಸೀಧಿ ಸಿ ಬಾತ್ ನ ಮಿರ್ಚಿ ಮಸಾಲಾ ಎಂಬ ಶ್ರೀ ಚಾರ್ ಸೌ ಬೀಸ್ ಚಿತ್ರದ ಹಾಡು. ಸೀಧಿ ಸಿ ಬಾತ್ ಎಂದರೆ ಖಾರವಿಲ್ಲದ ಸಾದಾ ಬಾತ್ ಎಂದು, ನ ಮಿರ್ಚಿ ಮಸಾಲಾ ಎಂದರೆ ಮೆಣಸಿನಕಾಯಿಯ ಹಸಿರು ಖಾರ ವರ್ಜ್ಯವೆಂದು, ಹೀಗೆ ಸಪ್ಪೆ ತಿಂದರೆ ದಿಲ್ ಕಾ ಹಾಲ್ ಎಂದರೆ ಪರಿಸ್ಥಿತಿ ಮಧುರವಾಗಿರುತ್ತದೆ ಎಂದು ಹಾಡಿನ ಅರ್ಥ ಎಂದು ಅನರ್ಥದ ಟೀಕಾಚಾರ್ಯರು ಹೇಳಿದ್ದಾರೆ. ವೈದ್ಯಲೋಕಕ್ಕೆ ಕೇಳುವುದು ಹೃದಯದ ಬಡಿತ, ಕಾವ್ಯಲೋಕಕ್ಕೆ ಕೇಳುವುದು ಹೃದಯದ ಮಿಡಿತ. ಬಡಿತ ಮಿಡಿತಗಳ ಮಧ್ಯದಲ್ಲಿ ಜೀವನ ಪ್ರೀತಿ ಉಳ್ಳ ನಿಮಗಿದೋ ನನ್ನ ಕರೆತ. ಆಜಾರೇ ಅಬ್ ಮೇರಾ ದಿಲ್ ಪುಕಾರಾ.